ಬಿಜೆಪಿಯವರು ಧರ್ಮಸ್ಥಳಕ್ಕೆ ಪಾಪ ಮಾಡಲಿ ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಮಾಡಲಿ ಇದರಿಂದ ಅವರಿಗೆ ರಾಜಕೀಯ ಲಾಭ ಸಿಗ್ತದೆ ಅಂತೇಳಿ ಅನ್ಕೊಂಡಿದ್ದಾರೆ ಅದು ಸಿಗೋದಿಲ್ಲ ಯಾಕಂತಂದ್ರೆ ನಾವು ಅಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಾರವಾದಂಥ ಗೌರವ ಇದೆ ಮಂಜುನಾಥೇಶ್ವರ ಬಗ್ಗೆ ಅಪಾರವಾದಂಥ ಗೌರವ ಇದೆ ಅವರು ರಾಜಕೀಯ ಮಾಡ್ತಾ ಇದ್ದಾರೆ

ಹಿಂದೂಗಳು ಅಂತಂದರೆ ಹಿಂದೂಗಳು ಅಂತಂದರೆ ರಾಜಕೀಯ ಮಾಡೋದಲ್ಲ ಅಪಪ್ರಚಾರ ಮಾಡೋದಲ್ಲ ಸುಳ್ಳೇಳೋದಲ್ಲ ಸರಿ ಮನುಷ್ಯತ್ವ ಇರಬೇಕು ಯಾವನೇ ಆದರೂ ಕೂಡ ಮನುಷ್ಯತ್ವ ಇರಬೇಕು ಮನುಷ್ಯತ್ವ ಇಲ್ಲದೆ ಅಂದರೆ ಅವರು ಏನಂತ ಕರೀತಾರೆ ಅವ್ರಿಗೆ ಅಮಾನವೀಯವಾದಂಥ ನಡವಳಿಕೆ ಇದ್ದರೆ ಅವರಿಗೆ ಮನುಷ್ಯತ್ವ ಮನುಷ್ಯರಲ್ಲ ಅಂತ ಕರೀತಾರೆ ಬಟ್ ದಸರಾ ರಾಜಕಾರಣ ಆಗೋಯ್ತಲ್ಲ ದಸರಾ ರಾಜಕಾರಣ ಮಾಡಿದವರು ಯಾರು ದಸರಾನು ಮಾಡ್ತಾರೆ ಅವ್ರ ಮನೇನು ಮಾಡ್ತಾರೆ ರಾಜಕಾರಣ ಸುಳ್ಳು ಹೇಳೋದ್ ಬಿಟ್ಟರೆ ಇನ್ನೇನು ಬರ್ತದ ಅವ್ರಿಗೆ ಬಾನು ಮುಸ್ತಾಕು ಒಬ್ಬ ಕನ್ನಡದ ರೈಟರು ಅಲ್ವಾ ಅವ್ರನ್ನ ಉದ್ಘಾಟನೆ ಕಂದ್ರೆ ಬ್ರೂಕರ್ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆ ಎಷ್ಟು ಜನಕ್ಕೆ ಸಿಕ್ಕಿದೆ ಬ್ರೂಕರ್ ಪ್ರಶಸ್ತಿ ಎಷ್ಟು ಜನ ಸಿಕ್ಕಿದೆ ಅದು ಗೌರವ ಸಿಗ್ಬೇಕಲ್ಲೊಂದು ಗೌರವ ಕೊಡ್ಲಿಕ್ಕೋಸ್ಕರ ದಸರಾ ಉದ್ಘಾಟನೆ ಈ ಎಫೆಕ್ಟ್ ಆಗಲ್ಲ ಬ್ಯಾಡ್ ಇಮೇಜ್ ಕ್ರಿಯೇಟ್ ಆಗಲ್ಲ ಯಾಕೆ ಬೇಡ ಹೋರಾಟ ಮಾಡ್ತೀವಿ ಈಗ ಕೆಲವ್ರು ಮಾತ್ರ ಎಲ್ಲ ಎಲ್ಲರೂ ಮಾಡ್ತಾ ಇಲ್ಲ ಅವರು ಹಿಂದೂಗಳೆಲ್ಲ ಅವ್ರ ಜೊತೆ ಇದಾರ ಬಿಜೆಪಿ ಹಿಂದೂಗಳ ಆಸ್ತಿ ಮುಸಲ್ಮಾನ ಆಸ್ತಿ ಅಂತ ಹೇಳಕ್ ಹೋಗಲ್ಲ ಅದು ಹಿಂದೂಗಳ ಆಸ್ತಿನೇ ಇರಬಹುದು ದಸರಾ ಅನ್ನೋದು ನಾಡ ಹಬ್ಬ ಅಲ್ವಾ ನಾಡ ಹಬ್ಬ ಅಂತಂದ್ರೆ ಏನು ಎಲ್ಲರೂ ಸೇರ್ ಮಾಡೋರು ಹಿಂದೂಗಳು ಮುಸಲ್ಮಾನರು ಕ್ರಿಶ್ಚಿಯನ್ರು ಬೌದ್ಧರು ಸಿಖ್ರು ಎಲ್ಲರೂ ಸೇರ್ ಮಾಡಲ್ಲ ಮಾಡ್ತಾ ಇದೀವಿ ಇದು ದಸರಾ